ಸಿನಿಮಾ ಹೆಂಗದ ಸಿಚುಯೇಷನ್ ಹೆಂಗದ ನೀವು ಮಾಡ್ರಿ ಅಂತ ಬಿಡ್ತಾರ ಯಾಕಂದ್ರೆ ನಮ್ಮ ಭಾಷೆ ಮಾತಾಡೋಷ್ಟು ಗಂಡಸಿರ್ಬೇಕಲ್ಲ ಹಿಂಗಾಗಿ ಯೋಗರಾಜ್ ಭಟ್ರು ಕೂಡ ಮುತ್ತಿರು ಕರ್ನಾಟಕದವರು ಅವರು ಧಾರವಾಡ ಜಿಲ್ಲೆಯಲ್ಲಿ ಅಭ್ಯಾಸ ಮಾಡಿದವರು ಹಿಂಗಾಗಿ ನನ್ನ ನಾಟಕ ನೋಡಕ್ ಬಂದು ಹಾವೇರಿ ಬಸ್ ಸ್ಟ್ಯಾಂಡ್ ಆಗಿ ಮುಕ್ಕೊಂಡು ಮುಂಜ ಬಸ್ಕರ ಬಸ್ ಇರಲಿಲ್ಲ ಅವಾಗ ಆವತ್ತು ಪ್ರೀತಿ ಅಭಿಮಾನ ಇಟ್ಟುಕೊಂಡು ನನ್ನ ಬಗ್ಗೆನೇ ಕತಿ ರೆಡಿ ಮಾಡಿ ಮನಸಾರಿ ಅನ್ನೋ ಸಿನಿಮಾನ ಬರೆದು ನಾ ಬಾದಾಮಿ ಬನಶಂಕರಿ ಜಾತ್ರೆ ಒಳಗಿರ್ತೀನಿ ಇವತ್ತು ಓಪನ್ ಆಗಿರ್ತೈತಿ ಇವತ್ತು ಹೆಂಗ ನಿಮ್ ನಾಟಕ ಹಂಗ ನನಗೆ ಫೋನ್ ಹಚ್ತಾರೆ ಯುವ ಭಟ್ರು ರಾಜು ತಾಳಿಗುಡ್ಡವ್ರು ನಿಮಗೆ ಬಂದ ಒಂದು ಕಥೆ ಬರ್ದೇನೆ ನಾನು ನೀವು ಮಾಡಬೇಕು ಅಂತ ಮಾಡ್ತೀನಿ ಇಲ್ಲ ನಂಗಿಲ್ಲ ಆದ್ರೆ ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮಠ ಜಾತ್ರೆ ಮುಗಿಮಟ್ರ ನಿಮ್ಮ ಅಪ್ಪ ಬಂದ ನಿಂತು ಹೋಗ್ರು ರಂಗಭೂಮಿ ಪ್ರಾಮುಖ್ಯ ರಂಗಭೂಮಿ ಉಳಿದ್ರೆ ನಾವು ಇಲ್ಲ ಹಂಗಿದ್ರೆ ಮಾಡ್ಸ್ರಿಲ್ಲ ಬೇರೆ ಯಾರ ಕಡೆ ಮಾಡಿಸಿಲ್ಲ ಇಲ್ಲ ನೀವು ಯಾವಾಗ ಡೇಟ್ ಕೊಡ್ತೀರೋ ಅವಾಗ ನಾ ಸಿನಿಮಾ ಮಾಡ್ತೀನಿ ಅಂತೇಳಿ ನನ್ನ ಡೇಟ್ ಕಾದು ಏಪ್ರಿಲ್ ಮೇ ಒಳಗೆ ಮತ್ತೆ ಅನ್ನು ಪ್ರಾರಂಭ ಮಾಡಿ ಮನಸಾರೆ ಸಿನಿಮಾ ಮಾಡಿದ್ರು ಮತ್ತೆ ನಾ ಯಾವ ಡೈರೆಕ್ಟರ್ ಫೋನ್ ಮಾಡಿದ್ರು ನಾ ಅಲ್ಲಿ ಹೋಗಿ ಪಾಳ್ಯಾಚಿಗಳು ನಂದು ನಂಬರ್ ಐತ್ರಿ ಅಂತ ಆಟ ಹಿಡ್ಕೊಂಡು ನಿಂತಿಲ್ಲ ನನ್ನ ಹುಡುಕಿ ಆಡ್ಕೋದು ಬಂದೊಂದು ನುಡಿ ಹೋಗಿ ನಾ ಸಿನಿಮಾ ಮಾಡಿ ಒತ್ತಾಯಿ ನನಗೆ ಸಿನಿಮಾದ ಚಾನ್ಸ್ ಕೊಡ್ರಿ ಇಲ್ಲ ನನಗೆ ಏನಿದ್ರು ನನ್ನ ಪ್ರೀತಿ ಬೇಕಾದಷ್ಟು ಹೊಟ್ಟೆ ತುಂಬ ಪ್ರತಿ ಪರಿಸ್ಥಿತಿ ನನಗೆ ರಂಗಭೂಮಿ ತಾಯಿ ತಂದ್ಕೊಳ್ತಿಲ್ಲ ಹಿಂಗಾಗಿ ನನ್ನ ಭಾಷೆ ನನ್ನ ನೆಲ ನನ್ನ ಜಲದ ಬಗ್ಗೆ ನನಗೆ ಅಭಿಮಾನ ಐತಿ ನನ್ನ ಜನತೆ ಬಗ್ಗೆ ಬಹಳ ದೊಡ್ಡ ಅಭಿಮಾನ ನನಗೆ ನನ್ನ ನಾ ಏನಾರ ನಮ್ಮ ತಂದೆ ತಾಯಿ ನಾ ಹನ್ನೊಂದು ವರ್ಷದ ಆದಾಗ ನನ್ನ ನಾಲ್ಕು ಬಳ್ಳ ಜಾಗ ಇಲ್ಲ ಮತ್ತೊಬ್ಬರು ಕಟ್ಟಿ ಮೇಲೆ ಮಕ್ಕಬೇಕು ಮಸೂತಿ ಕಟ್ಟಿ ಮೇಲೆ ಮಕ್ಕಬೇಕು ನಾನು ಹನ್ನೊಂದು ಇದ್ದಾಗ ನನ್ನ ತಂದೆ ತಾಯಿ ತಿಳ್ಕೊತಾರೆ ಎಲ್ಲ ತಿಳ್ಕೊತಾರೆ ನಾವು ಒಬ್ಬನ ಕಡಿಮಗ ನಮ್ಮ ಮನೆಯಾಗ அ ரங்கபூமி நான் வந்த மேல் வாபஸ் நோடல இவத்தேவ் இல்லை அந்த நீட்ட பிட்சி அது நம்ம இப்ப நீரவரி ஜமீன் நாக்கெக்க அச்சி அது ஆளம்புரி அது முன்னூறு நிம்பி கிடை அதாவ ஆறு ஒண மென்சின் கை பிளீத்தீனி நான் ஆக்கள் எம் அதிக நான் ரங்கபூமி மெச்சி ரங்கபூமி கலாவை நம்பிக்கை ಬದುಕಿದ್ದಕ್ಕೆ ರಂಗಭೂಮಿ ನಿಮ್ಮ ಮುಖಾಂತರ ನೀಡಿರುವ ಭಿಕ್ಷೆ ಅದು ಅಂತ ನಾನು ತಿಳ್ಕೊಂಡಿದ್ದೀನಿ ಹೀಗಾಗಿ ನನ್ನ ನೆಲ ನನ್ನ ಜನ ನನ್ನೂರು ನನ್ನ ಜಿಲ್ಲೆ ಅನ್ನೋದು ಬಹಳ ದೊಡ್ಡ ಅಭಿಮಾನ ನನಗೆ ಆ ಭಾಷೆನ ಅಲ್ಲಿವರೆಗೂ ಕೊಂಡೊಯ್ದೀನಿ ಅಲ್ಲಿ ಭಾಷೆನ ಇಲ್ಲಿ ತರ ಪ್ರಯತ್ನ ಮಾಡಿಲ್ಲ ಏನು ಇಲ್ಲಿ ಕೆಲಸಕ್ಕೆ ಹೋದ್ರೆ ಭಾಳ ಮಂದಿ ನೋಡಿದಿನ ಬೆಂಗಳೂರಾಗ ಹೋಗಿರ್ತೇನೆ ಒಂದು ನಾಲ್ಕು ತಿಂಗಳಾಗಿರ್ಲಿಲ್ಲ ಏನ ಮಚ್ಚ ಏನ ಏನು ಕಳ್ಳಲ ಏನು ಕಡಲ ಅಂತ ನಮ್ಮೂರೇ ಆದ್ರೆ ನನ್ನ ಬಾಯಾಗ ಮಾತ್ರ ಮಚ್ಚಾನು ಬರೋದಿಲ್ಲ ಇಲ್ಲಿ ಕಳ್ಳಲನೂ ಬರೋದಿಲ್ಲ ಮಗನ ಹೆಂಗ್ ಕಾಣದ್ರೆ ನಮ್ಮ ನಮಗೂ ನಾವು ಬಿಟ್ಟುಕೊಡ್ಬಾರ್ದು ಅನ್ನೋ ಉದ್ದೇಶನೇ ಅರ್ಥ ನಂದು ಹಾಗಾಗಿ ಅವ್ರು ಹೇಳಿದ ಹಾಗೆ ಇವತ್ತಿನ ಇವತ್ತು ನಾವು ಕಾರ್ಯಕ್ರಮ ಮುಗಿಸಿ ಬಂದಿದ್ದು ಇವತ್ತು ನಾವು ಬಿಜಾಪುರದೊಳಗೆ ಪ್ರತಿ ವರ್ಷ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಜಯಂತಿ ಉತ್ಸವ ಕಾರ್ಯಕ್ರಮ ಮಾಡ್ತೀವಿ ನಿನ್ನೆ ಕೂಡ ಜಯಂತಿ ಉತ್ಸವ ಇತ್ತು ಇವತ್ತು ಐತಿ ನಾಳೆ ಐತಿ ನಿನ್ನೆ ನಮ್ಮ ಹಳೆಯಿಂದ ಹೌದು ಉಳಿಯೋ ನಾಟಕ ಇತ್ತು ನಮ್ಮದು ಇವತ್ತು ಮಾನವಂತರ ನಾಟಕ ಇತ್ತು ನಾಳೆ ಕರ್ನಾಟಕದ ಜೂನಿಯರ್ ಬಿಜಿ ಪ್ರಾಣೇಶ್ ಗಂಗಾವತಿ ಅವರು ಬರ್ತಾರೆ ಇವರು ನಾಟಕ ಹೋದ್ಮೇಲೆ ನಾನು ಅಲ್ಲೂ ಇಂದಿರಬೇಕು ಅದು ನಮ್ಮ ಸಮ್ಮುಖ ನಡೆದಂಥ ಕಾರ್ಯಕ್ರಮ ಹಿಂಗಾಗಿ ಇವತ್ತು ಅವ್ರು ಹೇಳ್ದಂಗೆ ಹೆಚ್ಚು ಕಡಿಮೆ ಉತ್ತರ ಕರ್ನಾಟಕದ ವೃತ್ತಿರಂಗಭೂಮಿ ಕಲಾವಿದರು ಹವ್ಯಾಸಿ ಕಲಾವಿದರು ಜಾನಪದ ಕಲಾವಿದರು ಶಪ್ರೀಡಂಗಿಯವರನ್ನು ಕರೆಸಿ ಇವತ್ತು ಸನ್ಮಾನ ಪಡೆದರು ಅವರು ಎಲ್ಲ ಕಲಾವಿದರನ್ನು ಗುರುತಿಸಿ ಆ ಯಾವ ಕ್ಷೇತ್ರದಲ್ಲಿ ಏನೇನು ಸಾಧನೆ ಮಾಡ್ಯಾರ ಅವ್ರ ಸಾಧನೆ ಕುರಿತು ಅವ್ರಿಗೆ ಪ್ರಶಸ್ತಿಗಳನ್ನು ವಿತರಣೆ ಮಾಡಬೇಕು ಅಂದರೆ ನನ್ನ ಜನ್ಮದಿಸಿದ್ದ ಹಕ್ಕಾಗಿತ್ತು ಹಾಗಾಗಿ ನಾಳೆ ಕೂಡ ಆ ಕಾರ್ಯಕ್ರಮ ನಡೀತಾ ಇದೆ ಇವತ್ತು ಇಲ್ಲಿ ಬಂದಿರಿ ನೀವೆಲ್ಲ ಸನ್ಮಾನಿಸಿದ್ದು ನನ್ನ ಹೃದಯ ಪೂರ್ವಕವಾಗಿ ನಾನು ಮನಸ್ಸಾರೇ ಒಪ್ಕೊಂಡಿದ್ದೀನಿ ಕಲಾವಿದ ನೀವು ಕಳ್ಳಿಗೆ ಹೂವಿನ ಹಾರ ಹಾಕಬೇಡ್ರಪ್ಪ ಅವನು ಹೊಟ್ಟಿಗೆ ಆಹಾರ ಹಾಕ್ರಿ ಅಂತ ಕೇಳ್ತಾನೆ ಹೂವಿನ ಹಾರ ಹಾಕಿ ಹೊಟ್ಟೆ ತುಂಬ ಅದು ಕುಡುದಿಲ್ಲ ಆಹಾರ ಹಾರ ಹಾಕೋ ಬದಲಿ ಅವು ಆಹಾರ ಹಾಕ್ರಿ ಅಂತ ಕೇಳ್ತಾನೆ ಅದೇ ಒಂದು ಅವನ ಉದ್ದೇಶ ಹಂಗಾಗಿ ಯಾಕಂದ್ರೆ ಕಲಾವಿದ ಎಷ್ಟು ಬೆಳದಂದ್ರು ಅವನ ಜೀವನದಾಗ ಪಡೆದಂತ ಪದಲ್ಲ ಕಪ್ಪ ಯಾಕಂದ್ರೆ ಹಿಂದಿನ ವೇರೇವ್ ಹೇಳ ಲತಾ ವನಿತಾ ಕವಿತಾ ಇವು ಮೂರು ಪರಾಸ್ತ್ರ ಇಲ್ಲದ ಬದುಕಿಲ್ಲ ಲತಾ ಅಂದ್ರ ಲತಾ ಇದೆ ಈಗ ನಾಟಕ ಪ್ರಾರಂಭ ಮಾಡೋಣ ನಾ ಮಾತಾಡ್ಕೋದ್ರೆ ಒಂದು ತಾಸು ಮಾತಾಡ್ತೀನಿ ಅದೇನ್ ಪ್ರಶ್ನೆ ಇಲ್ಲ ಈ ಮುಂದಿನ ಕಾರ್ಯಕ್ರಮ ನಡಿಲಿ ಅಂತ ಹೇಳ್ತಕ್ಕ ಮಾತಾಡ್ತೀರಿ ಮಾತಿನ ಬೆಳತನ ಮಾತಾಡುವ ನಿಮ್ಗೆ ನೋಡಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ